Long time ಒಂದು ನಮ್ಮ ಸಿನಿಮಾ ಅಂದರೆ the content oriented ಏನು ಬೇಕಾದರೂ ಕರೀರಿ, but overall cinema after long time I enjoy, to be frank with you.
Thank you sir.
ನನಗೊಂದು ಇವತ್ತು ನೋಡ್ಬೇಕಾದ್ರೆ ಒಂದು ಕಡೆ ಇನ್ನೊಂದು ಟ್ರ್ಯಾಕು ಇವಂದೇ ಓಡ್ತಾ ಇತ್ತು, ಅಯ್ಯೋ ಇವ್ನು ಪ್ರೊಡಕ್ಷನ್ ಮಾಡೋದು ಏನಾಗುತ್ತೆ. ಬಟ್ ನಾನು ಒಂದು ಕಾನ್ಫಿಡೆನ್ಸ್ ಇತ್ತು, because I know him very personally. ಇವ್ನು ಬೇರೇನೋ ತೊಗೊಂಡಿರ್ತಾನೆ, ಬೇರೇನೋ ಮಾಡಿರ್ತಾನೆ ಅಂತ.
ಅದೇ.
Beautifully
Thank you sir.
the way took ಅದು ಹೇಗೆ ಹೋಯ್ತು film, how it took off and how it got end. ಅಂದರೆ ನಿಮಗೆ ಪ್ಯಾಥೋ ಅಲ್ಲ, ನಾನು ತರುಗ್ ಹೇಳ್ತಾ ಇದ್ದೆ, ಪ್ಯಾಥೋ ಅಲ್ಲ ಕಣೋ, ಇದು ಒಂಥರ ಸ್ವೀಟ್ ಪೇನ್ ಅಂತಾರಲ್ಲ, ಆ ಪೇನ್ ಇದೆ ಫಿಲ್ಮಲ್ಲಿ ಅಂತ.
ಹ್ಞೂ
I think it will do wonder.
ಕ್ಲೈಮ್ಯಾಕ್ಸ್ಗೆ ಒಂದು 50 ಮಾಡಿದ್ದಾರೆ ಸರ್. ಸರ್ ರೆಫರೆನ್ಸ್ ತೆಗ್ಸಿ 50 ಕ್ಲೈಮ್ಯಾಕ್ಸ್ ಆಗಿ ಇದಕ್ಕೆ ಫ್ರೀಸ್ ಆಗಿದ್ದು ಕೊನೆಗೆ ಒಂದು 50 ವರ್ಷನ್ಸ್ ಬರೆದಿದ್ವಿ.
ಅಂದರೆ ಈ ಆ್ಯಂಬುಲೆನ್ಸ್ ಆಯ್ತಲ್ಲ ಅಪ್ಪಿ,
ಹಾಂ,
ಹ್ಞೂ
ಅಲ್ಲಾದ್ಮೇಲೆ ಹಾಸ್ಪಿಟ್ಲ್ ಇದೆಯಲ್ಲ, ಅಲ್ಲಿವರೆಗೂ ಶೂಟ್ ಮಾಡ್ಬಿಟ್ವಿ. ಶೂಟ್ ಮಾಡಿ ಎಲ್ಲ ಎಡಿಟ್ ಮಾಡಿ ಎಲ್ಲರಿಗೂ ತೋರಿಸಿದೆ. ಒಂದು ಅರ್ಧ ಜನ ಪ್ಯಾಥೋ ಎಂಡಿಂಗ್ ಆಗಬೇಕು, ಒಂದು ಚಲುವೆ ಚಿತ್ತರ ಥರನೋ ಅಥವಾ ಶಂಕರ್ ಥರನೋ ಆಗಬೇಕು ಅಂತಾರೆ.
ಹ್ಞೂ ಹೌದು,
ಹ್ಞೂ,
ಒಂದಷ್ಟು ಜನ ಅಪ್ಪ ನೀನು ಫಸ್ಟಿಂದ ಕಷ್ಟ ಕೊಡಿಸ್ಬಿಟ್ಟಿದ್ಯ ಎಲ್ಲರಿಗೂ, ಅವರಿಬ್ಬರು ಸೇರಿಸ್ಬಿಟ್ಟು ಹ್ಯಾಪಿ ಮಾಡ್ಬಿಡು ಅಂತಾರೆ.
ಹ್ಯಾಪಿ ಎಂಡಿಂಗ್ ಮಾಡಿದ್ದಾರೆ.
ಇದೇನು ಅರ್ಧ ಜನ ಹಂಗಂತಾರೆ, ಅರ್ಧ ಜನ ಹಿಂಗಂತಾರೆ ಅಂದ್ಬಿಟ್ಟು
ಅದಕ್ಕೆ ಅವ್ರ ಅಣ್ಣನ ಕರ್ಕೊಂಡು
ಈಕ್ವಲ್ ಓಟು, ಈಕ್ವಲ್ ಓಟು.
ಅವಾಗ ಪುನೀತ್ ಪುನಿ ಎರಡೂ ಬೀಳಬೇಕು, ಪೇಯ್ನೂ ಆಗಬೇಕು ಹ್ಯಾಪಿನೂ ಆಗಬೇಕು, ಹಂಗೆ ಮಾಡೋಣ ಒಂದು ಸೆಂಟರ್ ಇನ್ ಬಿಟ್ವೀನ್ ಮಾಡೋಣ ಅಂದಿದ್ದಕ್ಕೆ ಈ Climax ಬಂದಿದ್ದು.
ಹೌದು. ಹ್ಞೂ correct.
ಫಾರ್ this cinema Puneeth, ನನಗನ್ಸಿದ್ದು this is the best climax.
ಹ್ಞೂ ಹ್ಞೂ
Thank you sir. Thank you, thank you sir.
ಈ ಕ್ಲೈಮ್ಯಾಕ್ಸ್ ಬಿಟ್ಟರೆ ಬೇರೆ Climax ಮಾಡಿದರೆ ಏನೋ ಪ್ಯಾಥೋ ಎಂಡ್ ಆಗಿರೋ ತುಂಬ ನೋವಾಗ್ತಿತ್ತು.
Thank you sir.
Because ಇವರಿಬ್ಬರ ಜೊತೆಲಿ ನೋಡೇ ಇಲ್ಲ.
ನೀನು ಟ್ರಾಜಿಡಿ ಆಗಿದ್ರೆ ಡಿಫಿಕಲ್ಟ್.
ಹೌದು ಹೌದು.
Disaster ಮಾ. Because why I will tell you, ನಾವು ಇವರಿಬ್ಬರನ್ನ ಜೊತೆಲಿ ಆನ್ ಸ್ಕ್ರೀನ್ ತೋರಿಸೇ ಇಲ್ಲ, ಸೇರಿಸೇ ಇಲ್ಲ.
tragedy ಆಗಿದ್ದಿದ್ರೆ
How can you do patho?
ಹೌದು ಹೌದು
ಹೌದು ಹೌದು ಹೌದು.
ಈಗ ನಾನು ಹೇಳೋದು ಫಸ್ಟಿಂದ ನಾವು ಜೊತೆಲಿದ್ದಾರೆ, ಜೊತೆಲೇ ಪ್ರೀತಿ ಮಾಡ್ಕೊಂಡು ಓಡಾಡ್ತಾ ಇದ್ದಾರೆ, ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡಿದ್ದಾರೆ.
ಹೌದು ಹೌದು,
ಲಾಸ್ಟ್ ಡಿಸಾಸ್ಟರ್ ಆಯಿತು ಅಂದರೆ
ಕರೆಕ್ಟ್
ಅಕ್ಸೆಪ್ಟ್ ಮಾಡ್ತಾರೆ.
ಅಕ್ಸೆಪ್ಟಬಲ್.
ಕರೆಕ್ಟ್ ಕರೆಕ್ಟ್. ಹ್ಞೂ ಹೌದು.
ಪಾಪ ಇಬ್ರು ಜೊತೆಲೇ ಇಲ್ಲ ಗುರು, ಫಸ್ಟಿಂದ ಫೋನ್ ಹಿಡ್ಕೊಂಡು ಓಡಾಡ್ತಾರೆ, ಕರೆನ್ಸಿ ಹಾಕೊಂಡು ಓಡಾಡ್ತಾರೆ, ಇಬ್ರು ಕೈ ಕೈ ಹಿಡ್ಕೊಂಡು ಇರೋದು ನೋಡಿಲ್ಲ ಆಡಿಯನ್ಸ್.
ಹ್ಞೂ
ಏನೋ ನಿಮ್ಗೆ ಆ ಫೀಲೇ ಬರಲ್ಲ ಅವಾಗ.
ಹಾಂ,
ಇಲ್ಲ ಸರ್, ಇದು ಕ್ಲೈಮ್ಯಾಕ್ಸ್ನ ಸ್ಟ್ರಾಂಗ್ ಬಿಲೀವ್ ಮಾಡಿದ್ದು ಸರ್. ಶೂಟ್ ಎಲ್ಲ ಮಾಡಿ ಎಡಿಟಿಂಗ್ ಆಗಿ ರೀ ರೆಕಾರ್ಡಿಂಗ್ ಆದ್ರೂ ನನಗೆ ಸರ್ ಕ್ಲೈಮ್ಯಾಕ್ಸ್ ಹೆಂಗೆ ಸರ್ ಇದು ಅನ್ನೋ ಥರ. ಯಾಕೆ ನಾನು ಫುಲ್ ಪ್ಯಾಥೋಗೆ ಅಂತ ಫಸ್ಟ್ ಅಪ್ರೋಚಿಂಗಲ್ಲೇ ಪ್ಯಾಥೋ ಇದು ಬಿಟ್ಟಿದ್ದದು. ಸರ್ ಮಾತ್ರ ಸ್ಟ್ರಾಂಗ್ ಬಿಲೀವ್ ಮಾಡಿ ವರ್ಕ್ ಆಗುತ್ತೆ ಮಗ ಕ್ಲೈಮ್ಯಾಕ್ಸು.
ಪ್ಯಾಥೋ ಇಲ್ಲ, ನಾನು
ನಾನು ಹಂಗೂ ಓಕೆ ಸರ್, ನಿಮ್ಮ ಜಡ್ಜ್ಮೆಂಟೇ ಅಲ್ಟಿಮೇಟ್ ನನಗೆ, ನಿಮ್ಮ ಜಡ್ಜ್ಮೆಂಟ್ ಮೇಲೆ ಸ್ಕ್ರೀನ್ಗೆ ಹೋಗ್ತೀವಿ ಅಂದರೆ ಇವತ್ತು ಅದು ಫುಲ್ ಆಗಿದೆ ನೀಟಾಗಿ.
ಸ್ಕ್ರೀನ್ ಪ್ಲೇ ಮಾತ್ರ
ಮ್ಯಾಜಿಕಲ್.
ನೋಡ್ಬೇಕಾದ್ರೆ ಒಂದು ನಾಲ್ಕು ಕಡೆ ಹೇಳ್ದ ನಮಗೆ,
Blend.
ಹ್ಞೂ
ನಾಲ್ಕು ಕಡೆ ಹೇಳ್ದ ಎಕ್ಸ್ಟ್ರಾರ್ಡಿನರಿ ಸ್ಕ್ರೀನ್ ಪ್ಲೇ ಇದೆ. ಈ ಪಾಯಿಂಟ್ಗಳು ಕೆಲವು ಪಾಯಿಂಟ್ ಬಂದಾಗ
ಹ್ಞೂ
ಹಾಂ,
ಬಂದಾಗ ಬಂದಾಗಲೇ ಅಲ್ಲಲ್ಲೇ ಹೇಳಿ he told super point, super big screenplay ಇದೆ.
Very nicely blend.
ಇಲ್ಲ, ತುಂಬ ರಿಯಲಿಸ್ಟಿಕ್ ಅಪ್ರೋಚ್ ಆಗ್ಬೇಕಂತಲೇ ಮಾಡ್ಕೊಂಡು, ಆರ್ಗ್ಯಾನಿಕ್ ಆಗಿ ಇರಲಿ, ಏನೇ ಟ್ವಿಸ್ಟ್ ಇದ್ರೂ ಆರ್ಗ್ಯಾನಿಕ್ ಟ್ವಿಸ್ಟ್ ಅಂತಲೇ ಪ್ಲ್ಯಾನ್ ಮಾಡ್ಕೊಂಡು ಮಾಡ್ತಿದ್ದಾರೆ.
ಈಗ ನೋಡಿ, ನೀವೇನು ಮಾಡಿದ್ದೀರ ಸೆಕೆಂಡ್ ಹಾಫ್, ನಾವೆಲ್ಲ ಪೇಪರಲ್ಲಿ ಓದಿರೋದು ಆ್ಯಂಡ್ ಸೀರೀಸಲ್ಲಿ
ಹೌದು.
ಹ್ಞೂ ಹ್ಞೂ ಹ್ಞೂ
ನೋಡಿರೋದು ಇದ್ರೂ ಕೂಡ we feel like ಇದು ನಮ್ಮ ಆಗಿರೋ ಕಥೆನ ತೋರಿಸ್ತಾ ಇದ್ದಾರೆ, ಒಂದು ಹುಡುಗಿ ಬಂತು ಅದು ಇದು ಅಂತ.
ಹೌದು ಹೌದು. ಹ್ಞೂ ಹ್ಞೂ
ಹಾಂ
And the backdrop of cinema
Around Veerappan love story.
ಹಾಂ ಹಾಂ ಹಾಂ
and Male Mahadeshwara, that
That's
ಈ ಇಲ್ಲಿ ಮಜಾ ಅಂದರೆ mixture of thriller and love sir.
background.
ಇಲ್ಲಿ ಥ್ರಿಲ್ಲರ್ ಇದೆ, love ಇದೆ.
actually, I can say that after a gap ಅಲ್ಲಿ, you remember Vetrimaaran.
Oh,
oh
That I can say that.
thank you sir. ಅಯ್ಯೋ, ದೊಡ್ಡ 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 ಕಾಂಪ್ಲಿಮೆಂಟ್ರಿ ಸರ್ ನನಗೆ.
Because ನಾನು ನೋಡುವಾಗ when Visarane ನೋಡಿದ್ಮೇಲೆ I have
Thank you sir,
ಹಾಂ, Okay sir, okay.
not seen such a grip film.
ಹಾಂ,
In between, I'm okay, <laughs> this guy really remembered.
thank you sir,
ನಾನು ಇವ್ರ picture
Vetrimaaran, he remembered.
thank you.
ನೋಡ್ದ ರಾತ್ರಿ ಎರಡು ಕಾಫಿ ಕುಡ್ಕೊಂಡು.
No. You remembered that film.
ಅಂದರೆ One track ಇಟ್ಕೊಂಡು ಮಾಡಿದ್ರೆ ಸ್ವಲ್ಪ ಈಸಿ ಆಗಿರುತ್ತೆ sir.
Really, it's a wonderful job.
We had so many tracks and
But it's properly blended.
Proper ನಮ್ಗೆ ಅಷ್ಟು
that was the
Properly blended,
track ಇರಲಿಲ್ಲ ಅಂದರೆ
ಹ್ಞೂ
No, engaging ಆಗ್ತದೆ.
we would not enjoy. ಯಾಕೆಂದ್ರೆ ನೋಡಿ, ಎಲ್ಲ ಡಾರ್ಕಲ್ಲಿದೆ ಸಿನಿಮಾ. ಎರಡು ಹಿಂಗೆ ಹೋಗ್ತಿದ್ರೆ what high can we give? High ಏನಿದೆ
sir? Visarane also one track, one station, one.
Abhi?
Vetrimaaran sir,
ನಿಮ್ಗೆ ಆ ಫಿಲ್ಮಲ್ಲಿ, ಆ ಸಿನಿಮಾ ಅಲ್ಲಿ ಅವ್ನು ಜೈಲಿಂದ ಓಡೋದ್ಮೇಲೆ you feel
no. Vetrimaaran thing is that with one track he handled very good.
Correct correct.
After a gap, I'm saying after ಒಂದು 12 years ಆದ್ಮೇಲೆ we never saw such a kind of films.
ಆ ಥರ ಟ್ರೀಟ್ಮೆಂಟ್ wise
Particularly Hiran ನೋಡಿಲ್ವಾ?
correct.
Correct.
That's what I said. He remembered my
ಏನ
Thank you sir,
favorite thing.
DOP
No, fantastic.
Advait.
ಇಮಾನ್ಗೆ ಹೇಳಬೇಕು,
The writing is extraordinary.
thank you sir, thank you so much
Extraordinary writing.
Music
sir.
Extraordinary writing.
ಡೈರೆಕ್ಟ್ರಿಗೆ,
ಹಾಂ,
Stunning writing. And BGM.
because these guys are smart, huh? And he's smart, I know, my dear friend.
ಹ್ಞೂ
But Iman did Maina.
Correct, ಹೌದು, original.
correct correct sir, that's why we are selected. ಅವ್ರು ಮಾಡಿ ಈ ಜಾನರಲ್ಲಿ ಎಕ್ಸ್ಪರ್ಟ್ ಸರ್ ಅವರು, ಕೈಯಲ್ಲಿಂದ ಹಿಡಿದು ಎಲ್ಲದರಲ್ಲೂ ಎಕ್ಸ್ಪರ್ಟ್ ಅವರು.
ನನಗೆ ಯಾವಾಗ ಗೊತ್ತಾ, ಅವನು ರಾಣ ಹೇಳ್ತಾನೆ ಗೊತ್ತಾ, ಸರ್ ನಾನು ಅವಳನ್ನ ಎಲ್ಲರಿಗಿಂತ ಚೆನ್ನಾಗಿ ನೋಡ್ಕೋತೀನಿ ಸರ್ ನಾನು ಅಂತ.
ಹ್ಞೂ ಹ್ಞೂ
ನಾನು ಶೈಲು ನೆನಪಾಯ್ತಪ್ಪಿ, ಬೇರೆ ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೊಂಡು ಹೇಳ್ತಾನಲ್ಲ,
ಹಾಂ ಹಾಂ
ಹ್ಞೂ ಹ್ಞೂ ಗೊತ್ತಾಯ್ತು sir.
Sir ಹೂ ಥರ ಸಾಕಿದ್ದೆ sir,
ಹಾಂ ಹಾಂ.
Correct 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 ಹೇಳ್ಕೊಂಡು ಹೋಗ್ಬಿಟ್ರು ಸರ್.
ದರ ದರ ಅಂತ ಎಳ್ಕೊಂಡು ಹೋಗ್ತಿರಲ್ಲ sir.
ಹೌದು ಹೌದು ಹೌದು.
I remember that scene.
ಹ್ಞೂ
It was so close.
Correct.
ಇಲ್ಲ, ನಮ್ಗೆ maybe back of the mind ನಾವು ಅದು ನೋಡಿ ನೋಡಿ ನಮ್ಗೆ ಬಂದಿರ್ಬೋದು.
ಇದ್ವಿ ಹೌದು, ಇದ್ಬೋದು.
We will not deny it also.
ಅಲ್ಲ, ರೆಫರೆನ್ಸಲ್ಲಿ ಇದೆ ಸರ್ ನಮ್ಮ ಚೆಲುವಿನ ಚಿತ್ತಾರ, ಇದು ಶೈಲು ಎರಡೂ ರೆಫರೆನ್ಸಲ್ಲಿ ಇದೆ
ನಾವು ಅವೆರಡು ಫಿಲಮು
ಈಗ ನಾವೆಲ್ಲ, ನಾನು ತರುಣ್ ಕ್ಲೋಸ್ ಆಗಿದ್ದಕ್ಕೆ we can discuss that ಈ ಸಿನಿಮಾ ಈ ಸಿನಿಮಾ.
ನನಗೆ. ಹ್ಞೂ
ಬಟ್ ಓವರ್ ಆಲ್ ನೋಡಿದಾಗ ನಿಮ್ಗೆ ಯಾವುದು ಅನ್ಸಲ್ಲ ಓವರ್ ಆಲ್.
ಅಲ್ಲ, ಕರೆಕ್ಟ್. ಅಂದರೆ ನಮಗೆ ಆ ಥರದೊಂದು ಸಕ್ಸಸ್ಫುಲ್ ಫಾರ್ಮುಲಾ ಒಂದು ಬೇಕಲ್ಲ ನಮಗೆ. ನಾವು ಮಾಡ್ತೀವಿ ಧೈರ್ಯವಾಗಿ ಅಂತಂದಾಗ ಅವೆರಡೇ.
ಹೌದು.
ಏನದು Really ಏ no problem, ಏ no problem, no worth waiting ಅಂತ.
Sorry sir, ಕಾಯಿಸ್ಬಿಟ್ಟೆ ಇಲ್ಲಿ.
Very nice, I really enjoy.
And this success will be very huge, colossal.
ನೀವು ಬರ್ದಿಟ್ಕೊಳ್ಳಿ,
Thank you sir,
ಇಲ್ಲ, ನಾನು ಹೇಳ್ತೀನಲ್ಲ, my judgments on all blockbusters, like because I judge in very first day, I happen to sit
look at it.
thank you sir.
fourth day. ಈಗ ನೀವು it is the biggest waves cinema ಪ್ರಕಾರ, because I believe my judgment like that, it will love viral to the core, because ಬರೋ
Yes sir.
Puneeth ನನಗೆ ಇಷ್ಟ ಆಗಿರಲಿಲ್ಲ, ಅದೇ ತರುಣ್ಗೆ ಅಲ್ಲೇ ಗಿಲ್ಲಿ.
ದಿನಗಳಲ್ಲಿ
ಅಂದ್ರೆ ಆಮೇಲೆ ಮಾಡ್ತೀನಿ, ಫೋನ್ ಮಾಡ್ತೀನಿ ಅಪ್ಪಿ ಅಂದ್ಬಿಟ್ಟು ಹೊರಟ್ಬಿಡೋದು.
I call and I don't ಈಗ ಆಡಿಯನ್ಸ್ಗೆ ನಾನು ಯಾವ premiere, I don't go to any premiere.
ಇಲ್ಲ ಇಲ್ಲ, ಹೋಗಿ.
Correct sir, ನಾವು ಎಲ್ಲೂ ನೋಡಿಲ್ಲ ಸರ್.
ನಾನು ನನ್ನ ಸಿನಿಮಾ ನಾವು ಸಿಗ್ತೀವಿ, ಮಾತಾಡ್ತೀವಿ ಅಷ್ಟೇ.
ನನಗೂ ಸರ್ ಗಣೇಶ್ ಸರ್ ಬರ್ತಾ ಅಂದ ತಕ್ಷಣ ಫಸ್ಟ್ ಖುಷಿ ಆದ್ವಿ ಎಲ್ಲರೂ, ಟೀಮ್ ಅವರೆಲ್ಲರೂ ಕರೆಕ್ಟ್ ಪರ್ಸನ್ ಬರ್ತಾ ಇದ್ದಾರೆ ಅಂತ, ಕರೆಕ್ಟ್ ಪರ್ಸನ್ ಬರ್ತಾ ಇದ್ದಾರೆ ಅಂತ.
ನಮ್ಮ ಟೆನ್ಷನ್ ಇವಂದೇ. ನನಗೇನು ಅಂದರೆ ಹೋಗ್ಬಿಟ್ಟು ಈಗ ಎನಿ ಪ್ರೀಮಿಯರ್ಗೆ ಹೋದರು, to be frank with film ಹೇಗಿದ್ರು
ಪಾಸಿಟಿವ್ ಆಗಿ.
ನಾವೇನು ಹೇಳ್ತೀವಿ, ಬಟ್ ನನ್ನ ಮನಸ್ಸಿಂದ ಹೇಳ್ತಾ ಇದ್ದೇನೆ, one of the best movies ನಾನು ರೀಸೆಂಟಲ್ಲಿ ನೋಡಿದ್ದು. One of the best no performance wise, technicalities.
Thank you sir, thank you so much sir, thank you.
I love second half, I love second half. First ಇಲ್ಲಿ ಆಗ್ತಿದ್ದಂಗೆ ಹೇಳಿದೆ, ಮಚ್ಚ ಏರ್ತಾ ಇದೆ ಮಚ್ಚ ಅಂತ.
ಹ್ಞೂ ಹ್ಞೂ
ಅಂದರೆ
ಫಸ್ಟ್ ರೀಲ್ಗೆ ಅಲ್ಲಿ ಚಿನ್ನಿ ಚಿನ್ನಿ ಫೋನ್ ಕಾಲ್ ಗೊತ್ತಲ್ಲ, ಅಲ್ಲೇ ಇಟ್ಟೋಡು.
ಹ್ಞೂ ಹ್ಞೂ ಹ್ಞೂ
ರಾಣ ರನ್ಸ್ ಅಲ್ಲ, ನಾನು ಹೇಳಿದೆ ಮಚ್ಚ from here it will
ಎತ್ಕೋದು ಅಂತ.
ಅಲ್ಲೇ ಗೊತ್ತು ನನಗೆ ಏರ್ತಾ ಇದೆ ಇದು ಕರೆಕ್ಟ್ ಟೆಂಪೋ ಅಂತ ಅಲ್ಲೇ ಇಟ್ಟೋಡು.
ಹಾಂ,
ಒಳ್ಳೆ ಟೆಂಪೋ ಇದೆ ಇದು ಅಂತ.
ನಾಗಾಭರಣ ಸರ್ದು ಅಲ್ಲೂ ಹೇಳಿದ್ರು, ಅಲ್ಲಿ ಫಾರೆಸ್ಟಲ್ಲಿ ಹೇಳಿದ್ರು ಎಕ್ಸ್ಟ್ರಾರ್ಡಿನರಿ ಸ್ಕ್ರೀನ್ ಪ್ಲೇ ಇದು, ಅವರಿಬ್ಬರು ಕನೆಕ್ಟ್ ಆಗ್ತಿದ್ದಂಗೆ ಅಲ್ಲೂ.
ನಿಖಿಲ್ ನನಗೆ ಆ್ಯಸ್ ಎ ಆಡಿಯನ್ ನನಗನ್ಸಿದ್ದು ಕಿಶೋರ್ನ ಹೊಡೆದ್ಬಿಡ್ಬೇಕು ಇವರು ಅಂತ. ಫೈಟಿಂಗ್ ಅಪ್ಪಿ ಎಷ್ಟು ತೊಂದರೆ ಕೊಡ್ದ, ಹೊಡೆದ್ಬಿಡು ಹೊಡೆದ್ಬಿಡು ಅಂತ.
ಕರೆಕ್ಟ್.
ಇವನೊಬ್ಬ ತೊಂದರೆ ಕೊಟ್ಟ, ಇವನೊಬ್ಬ ತೊಂದರೆ ಕೊಟ್ಟ, ಈ ಕಡೆ ಬರ, ಇವನೊಬ್ಬ ತೊಂದರೆ ಕೊಟ್ಟ.
ಹಂದಿ ಹೊಡೆದಿದ್ದಕ್ಕೆ.
ಇವನೇ
ಹೈಯೆಸ್ಟ್ ನೆಗೆಟಿವ್ ಬೈಕ್ಲ ಬಂದಿರೋದು ಇವ್ರಿಗೇನೆ ಸರ್.
ನಾ ಥಿಯೇಟರ್ ತುಂಬ ಇವನೇ ಬೈಕೊಂಡ್ಬಿಟ್ಟಿದ್ದೆ, ನಿನ್ನೊಂದು ಬದುಕು.
ಇವ್ನೊಬ್ಬ ಇಲ್ಲ ಸರೋಗಿರೋದು, ಇವನೊಬ್ಬನೇ ಸರ್, ಇವನೊಬ್ಬ ಇದ್ರೆ ಸರೋಗಿರೋದು.
ಜಗತ್ ತುಂಬ ಜನ ಮಾಡಿದೆ ಜಗ, ಸಗದ ಮಾಡಿದೆ ಜಗ.
ಟಿಪಿಕಲ್ ಕಾನ್ಸ್ಟೇಬಲ್.
ಅವ್ರಿಗೆ ಸ್ಲ್ಯಾಂಗ್ ಎಲ್ಲ ಎಷ್ಟು ವರ್ಕ್ ಆಗಿದೆ ಸರ್ ನಮ್ಮ ಸಿನಿಮಾಗೆ. ಆ ರಿಯಲಿಸ್ಟಿಕ್ ಇದು ಅವ್ರಿಗೆ ನೇಟಿವ್ ಸ್ಲ್ಯಾಂಗ್ ಅದು ತುಂಬ ಚೆನ್ನಾಗಿ ಪ್ರೆಸೆಂಟ್ ಮಾಡಿದ್ರು, ಅದು ನಮ್ಗೆ ಸಖತ್ ಇಷ್ಟ ಆಯಿತು.
ಜಗಂದು ಬೆಸ್ಟ್ ಕ್ಲೈಮ್ಯಾಕ್ಸ್. ಹಾಂ, ಈ ಕ್ಲೈಮ್ಯಾಕ್ಸ್ ಬಿಟ್ಟು ನೀವು ಪ್ಯಾಥೋ ಮಾಡೋದು, ಓವರ್ ಆಲ್ ಏನೋ ಮಾಡೋದು ಮಾಡಿದ್ರೆ it would have been disaster.
ಹ್ಞೂ Yes sir, ಸರ್ದೇ ಜಡ್ಜ್ಮೆಂಟ್ ಸರ್.
ಹಾಂ, ಓಕೆ, ಯಾಕೆ ಗೊತ್ತಾ
ಅಂದರೆ ನಾವು ಹ್ಯಾಪಿ ಟ್ರಾಜಿಡಿ ಎರಡೇ ಗೊತ್ತಿದ್ದು, ಸೆಮಿ ಟ್ರಾಜಿಡಿ ಅಂತ ಒಂದು ಮಧ್ಯಕ್ಕೆ ಬಂದು.
ನನಗೆ ಅಪ್ಪಿ ನನಗೆ the way she is waiting there ಅದು and the way he is struggling here,
ಸೇರಿಸ್ಬಿಡಪ್ಪ ಇವ್ರನ್ನ, ಸೇರಿಸ್ಬಿಡಿ ಇವು.
ಆ್ಯಸ್ ಇಲ್ಲ, ಏನೇ ಆ್ಯಕ್ಟರ್ ಆಗಿರಲಿ, ಏನೇ ಟೆಕ್ನಿಷಿಯನ್ ಆಗಲಿ, ಫಸ್ಟ್ we are human ಲಮ್ಮ.
ಕರೆಕ್ಟ್ ಕರೆಕ್ಟ್.
Correct.
Love happens, okay. ಏನಾದರೂ ಆಗಬೇಕು ಅವರಿಬ್ರಿಗೆ ಅಂತ. She is waiting there, he struggling here. ಹೋಗ್ಬಿಡು ಗುರು, ಯಾಕೆ ಗುರು?
ಬಟ್ ನಮಗೇನಂದರೆ ಹಾಂ ಹಾಂ
ಮಿಸ್ಸಿಂಗ್ ಪಾರ್ಟ್ ಇದೆಯಲ್ಲ,
ಇನ್ನೊಂದು ನೋಡಪ್ಪಿ, ನೀನು ಹೇಳಿದ್, ನೀನು ಅವಲೇ ಮಾತಾಡ್ತಾನೆ ಹೇಳ್ಬಿಟ್ಟೆ ಅದನ್ನ. ಫಸ್ಟ್ ಶಾಟ್ ಇಂದ ಹಿಡಿದು ಹಾಸ್ಪಿಟಲ್ ತನಕನೂ ಅವರಿಬ್ಬರು ಒಂದು ಫ್ರೇಮಲ್ಲಿ ಸೇರ್ಸೋದೇ ಇಲ್ಲ ನಾವು.
ಎಲ್ಲೂ ಸೇರಿಸಲ್ಲ.
ಹೌದು ಹೌದು
ನೀವು ತೊಗೊಂಡೋಗಿ
ಒಂದು ಫ್ಲಾಶ್
ಹೌದು ಹೌದು,
ಪ್ಯಾಥೋ ಮಾಡಿದ್ರೇನೆ
ಬ್ಯಾಕ್, ಒಂದು ಸಾಂಗಲ್ಲಿ ಒಂದು ಮಾಂಟೇಜ್, ನಥಿಂಗ್.
ಫ್ಲ್ಯಾಶ್ ಬ್ಯಾಕ್ ಹೋಗ್ಬಾರ್ದು ಫಸ್ಟೇ ಡಿಸೈಡ್ ಆಗಿದ್ವಿ.
ಅಂದ್ರೆ ಅವರಿಬ್ಬರು ಒಟ್ಟಿಗೆ ಸೇರ್ಬೇಕು, ನೋಡ್ಬೇಕು ಅನ್ನೋದೇನೆ ಆಸೆ ಅಂತ.
ಸೇರೋದ ಬರೀ ಫೋನ್, ಬರೀ ಫೋನ್, ಬರೀ ಫೋನಲ್ಲಿ. ಆ್ಯಂಡ್ ನೀವು ಅವರಿಬ್ಬರನ್ನ ಸೇರಿಸಿಲ್ಲ, ಫ್ಲ್ಯಾಶ್ ಬ್ಯಾಕ್ ಇಲ್ಲ, ಏನಿಲ್ಲ.
ಫ್ಲಾಶ್ ಬ್ಯಾಕ್ ಹೇಳಲ್ಲ ಅವರಿಬ್ಬರದು ಹೆಂಗ್ love.
No, that could have been routine.
Correct sir, that was the first thing we discussed.
You know, because audience
ಅಂದರೆ ಇಡೀ ಸಿನಿಮಾ ರಿಯಲ್ ಟೈಮಲ್ಲೇ ಹೋಗುತ್ತೆ, ಒಂದು ಫ್ಲ್ಯಾಶ್ ಬ್ಯಾಕ್ ಹೋಗ್ಬಾರ್ದು ಅಂತ ಡಿಸೈಡ್ ಆಗಿದ್ವಿ ನಾವೇ, ಒಂದು ಶಾರ್ಟ್ ಹೋಗೋದು ಬೇಡ ಅಂತ.
wait ಮಾಡದೆ when they join another.
Correct correct.
That ending is right.
And even we felt like there are 100 love stories here, ಯಾವ್ದಾರು ಕನೆಕ್ಟ್ ಮಾಡ್ಕೊಳ್ಳಿ ಬಿಡಿ ಅವರು ಹೆಂಗ್ love ಆಯ್ತು
Yes, let them let them.
ಚೆಲುವ ಚಿತ್ತಾರದೇ ಕನೆಕ್ಟ್ ಮಾಡ್ಕೊಳ್ಳಿ, ಶೈಲದ್ ಕನೆಕ್ಟ್ ಮಾಡ್ಕೊಳ್ಳಿ, ಮುಂಗಾರು ಮಳೆ ಕನೆಕ್ಟ್ ಮಾಡಿ, ಯಾವುದಾದ್ರೂ ಕನೆಕ್ಟ್ ಮಾಡ್ಕೊಳ್ಳಿ ನೀವು
ಅನ್ನೋದಕ್ಕೆ ಒಂದು 100.
ಅಪ್ಪಿ not needed.
ಅಂತ. ಹೌದು ಹೌದು, ಅಷ್ಟೇ.
ಮುಂಗಾರು ಮಳೆ ನೋಡಿದ ತಕ್ಷಣ ಲವ್ ಇದು ಏನು ಏನೋ ನಿಮ್ಗೆ ಯಾರಿಗೆ ಹೆಂಗೆ ಪ್ರೀತಿ ಆಗುತ್ತೆ ಅಂತ ಹೇಳಕ್ಕೆ
ಹೌದು ಹೌದು ಹೌದು,
ಕರೆಕ್ಟ್.
ಬರಲ್ಲ.
ಕರೆಕ್ಟ್. ಅದೊಂದೇ ನಾವು ಲವ್ ಹೆಂಗೆ ಬೇಕಾದ್ರೆ ಕನೆಕ್ಟ್ ಹಾಕೊಳ್ಳಿ ಅಂತ.
There are no reasons.
No, love story priority ಬರಲ್ಲ ಸರ್ ಅದಕ್ಕೆ, because how they join ಅನ್ನೋದೇ ಅಷ್ಟೇ.
ಹಾಂ, ಹೌದೇ ಜಾಯಿನ್ ಅಷ್ಟೇ. ಈಗ
Correct
Whatever they imagine, let them imagine.
Love ಆಗಕ್ಕೆ ಒಬ್ಬೊಬ್ಬರ ಪರ್ಸೆಪ್ಷನ್ ಒಂದೊಂದು ಇರುತ್ತೆ.
Let them.
Correct.
Okay, So ಇವನ್ನೆಲ್ಲ ಈಗ ಆಡಿಯನ್ಸ್ ಒಂದು 300 ಜನ ಕೂತಿದ್ದೀವಿ ಅಂದರೆ 600 ಕಣ್ಣು.
Joining only counts.
ಓಕೆ, ಅಷ್ಟೂ ಜನ ಎಂಗೇಜ್ ಆಗಿದ್ದಾರೆ ಅಂದರೆ we are going in proper way ಅಂತ.
ಹ್ಞೂ Correct sir, correct.
ಡೈರೆಕ್ಟ್ರು ನೀವು ಫಸ್ಟಿಂದ ಸೇರಿಸಿಲ್ಲ, ಕೈ ಕೈ ಹಿಡಿಸಿಲ್ಲ, ಸಾಂಗ್ ಆಲ್ಸೋ ಇದು ಮಾಡಿಬಿಟ್ಟು ಲಾಸ್ಟಲ್ಲಿ ಹೊಡೆದು ಸಾಯಿಸ್ಬಿಟ್ರೆ,
ಹ್ಞೂ ಹ್ಞೂ
this is the best climax I have seen and beautiful, beautiful cinema.
ಬಂದಿದ್ದಕ್ಕೆ thanks.
Formal bites ಅಂತ ಒಂದು ಸರ್, ಫಾರ್ಮಲ್ ಬೈಟ್ಸ್ ಅಂತ ಐತಲ್ಲ ಮೀಡಿಯಾ ಕಲ್ಚರ್.
ಏ ಸೊ ಎಲ್ಲೂ
Thank you sir, thank you so much sir.
thank you ಅಮ್ಮ, I should thank you, you guys have done fantastic job. ಎಲ್ಲೂ ಹೋಗದೆ, ಎಲ್ಲೂ ಹೋಗಲಿಲ್ಲ ಅಂದರು ಈ ಥರ ಸಿನಿಮಾ ನೋಡಿದಾಗ ಏನೋ as a industry, as a actor, as a technician ಒಂಥರ ಬೂಸ್ಟ್ ಒಂಥರ
ಹೌದು ಸರ್,
Needs a boost.
ಅನಿಸ್ತಾ ಇರುತ್ತೆ ನಮಗೆ.
ಆಗುತ್ತೆ ಸರ್, ಎಲ್ಲ ಚೆನ್ನಾಗಾಗುತ್ತೆ. ಈಗ ನೀವೆಲ್ಲ ಬಂದಿದ್ದೀರಲ್ಲ ನಮಗೆ ಸೂಪರಾಗಿ.
Only long way to go. Tell me one good script.
ಹೌದು ಸೂಪರ್.
ಅಯ್ಯೋ,
ಅಯ್ಯೋ, it's my pleasure sir,
Okay, ಹಾಂ, will
100% sir, it's my pleasure
thank you so much
And
sir.
do something.
worth watch.
thank you.
Ganesh sir, formal Bites
Every audience.
Shooting ಮುಗಿಸ್ಕೊಂಡು
ಮೀಡಿಯಾದವ್ರಿಗೆ ಕಳ್ಸೋದು.
ಇದೆ ಇದೆ ಸರ್,
Yeah,
ಸಾಕಪ್ಪ
ಅಣ್ಣ, ಒಂದು
because
ನಮಗ ಕ್ಯಾಂಡಿಡ್ ಆಗಿ
ಟೀಮ್ ಒಂದು
ಫಾರ್ಮಲ್ ಅದೇ ಹೇಳ್ತಾರೆ, ಚೆನ್ನಾಗಿ ಮಾಡಿದ್ದಾರೆ, ಅದು ಮಾಡಿದ್ದಾರೆ.
ಸಾಕು ಸಾಕು, ಚೆನ್ನಾಗಿದೆ.
I heard little bit about the movie.
Team ಒಂದು Photo media
I busily couldn't watch.
ಹಾಂ, ಅದನ್ನು ತಗೋ.
But when he said that immediately, yeah, because cinema never.
ಇಲ್ಲ ಇಲ್ಲ, ಅವ್ರು ತೆಗಿತಾರೆ.
But really you surprised, I said.
No, I told him, ಮಚಾ action ನಡೀತಾ ಇದೆ ನಮ್ಮದು.
fight ನಡೀತಾ ಇದೆ. ಹೌದು, ನನಗೇನೆ ಫಸ್ಟ್ ಇಲ್ಲ ಬುಧವಾರ ಮಂಗಳವಾರ ಆಕ್ಷನ್ ಮುಗಿಯುತ್ತೆ, ಇದನ್ನ ಬುಧವಾರ ನೋಡೋಣ ಅಂತಂದೆ. Then again he only ನಿಂಗೆ ಸಂಡೇನೋ ಮಂಡೇನೋ ನೋಡಿದ್ರೆ ನಿಂಗೆ ಸ್ವಲ್ಪ ಚೆನ್ನಾಗಾಗುತ್ತೆ, ಬಾ ನೋಡೋಣ
No, good, no. Sunday or Monday, no, no.
No, it's a good. It's a good because this is the right time.
Right time.
ಅಂತ ಅಂದ್ಬಿಟ್ಟು it's okay, ನೀನು ಏನಾರು ಹೇಳು, ನಾನು ಅಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡು ಅರ್ಧ ಗಂಟೆ ಮುಂಚೆ ಹೊರಟ್ಬಿಡ್ತೀನಿ.
Because next weekend definitely it helps us. And ಇನ್ನೊಂದು ಫ್ಯಾಕ್ಟರ್ ಇಲ್ಲ sir, to be honest, whether we watch it or not, we say it or not, it has to go.
Hey, hey, worth it, man.
It will go.
It will go, it should go.
This is only additional this thing that we not it on. The cinema as it will go.
Hey, please, Rana, man, come on.
It will go very huge. It will go.
<laughs> I'm just 32, what?
ಯಾಕೆ ಸರ್? ಆದ್ರೂ ಅಲ್ಲ, 32 correct.
How many is that?
ಈ ಜಾನರ್ ಇದೆಲ್ಲ ಇದ್ರಲ್ಲಿ 92 ನೀವು.
ಅದಕ್ಕೆ ಮಾಸ್ಟರ್.
ನನಗೆ ರಾಣ ಆ್ಯಕ್ಟ್ ಮಾಡ್ಬೇಕಾದ್ರೆ ಕೂಡ ಹಿಂಗೆ ಮಾಡ್ಬಿಡ್ತಿದ್ದಲ್ಲ, ಇಲ್ಲಿ ಜಾಸ್ತಿ ಹಿಂಗೆ ಮಾಡ್ಬಿಡ್ತಿದ್ದೆ ಅಂತ.
But it really looked like a typical cab driver. The that's what it worked.
Sir, maybe few years back ಈ ಸ್ಕ್ರಿಪ್ಟ್ ಬಂದ್ರೆ I think first ಇವ್ರ ಹತ್ರನೇ ಹೋಗ್ತಿದ್ದೇನೆ ಯಾರಾದರೂ. ನಾವು because ಈ Star
Yes, yes.
correct.
ನಮಗೆ ಸ್ಟಾರ್ ಇರಬಾರ್ದು, ಅಂಡರ್ಡಾಗೆ ಇರಬೇಕು ಅಂತ ಇದು ಮಾಡಿದ್ದಕ್ಕೆ.
No, it is like that.
ಹ್ಞೂ ಹ್ಞೂ ಹ್ಞೂ
Otherwise it is.
And it actually, of course, it exaggerates ಅನ್ಸುತ್ತೆ. It doesn't need any promotion. Just by voice, it will go viral.
ಅಯ್ಯೋ,
ನಾವು ಆಯ್ತು ನಾ ಈಗ ಹೋಗುತ್ತೆ ಅದು.
Just by voice, people's voice. It will run like anything, sir. This. I'm saying it will run like anything.
thank you sir, thank you.
Believe my judgment. Believe I say that no.
ಇಲ್ಲ, that's how it is been sir, from yesterday and day before it is been like that.
No, no, it is bigger now. Still it goes bigger. Don't worry.
ನಾನು each and every scene Rana act ಮಾಡ್ಬೇಕಾರಲ್ಲ, ಹಿಂಗೆ ಮಾಡೋ, ಕ್ಲೈಮ್ಯಾಕ್ಸ್ ಓಡು, ತಲೆ ಹಿಡ್ಕೋ, ಕೆನ್ನೆ ಹಿಡ್ಕೋ, ಕ್ರೈ there ಅಂತ.
ಹಂಗೆ.
ಅಷ್ಟು ಮಾಡಿದ್ದಾರೆ sir.
Nice, nice Rana, very nice, very nice.
Yes, good job.
All the best, all the best, all the best.
Thank you sir, thank you so much sir, thank you sir.
ಬನ್ನಿ ಅಪ್ಪ, ಬೆಳಗ್ಗೆ ತಿರ್ಗಿ ಫೈಟಿಂಗ್ ಇದೆ ನನಗೆ.